মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 125. ಹಿಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸಿದ ಹಾಗೆಯೇ ಶ್ರೀರಾಮಕೃಷ್ಣ ಮಹಾಸಂಘದ ಮೊಟ್ಟ ಮೊದಲ ಮಠದ ಸಂಸ್ಥಾಪನೆಯಾಗಿದೆ. ಎಲ್ಲ ಯುವ ಶಿಷ್ಯರು ಕೂಡ ಒಬ್ಬೊಬ್ಬರಾಗಿ ಬಂದು ಮಠದಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಒಟ್ಟಾರೆ ಮಠ ಅಸ್ತಿತ್ವಕ್ಕೆ ಬಂದಿದೆ. ಪ್ರಾರಂಭದಲ್ಲಿ ಮಠದಲ್ಲೇ ವಾಸವಾಗಿದ್ದವರು ಅಂತಂದರೆ ತಾರಕನಾಥ, ಹಿರಿಯ ಗೋಪಾಲ ಮತ್ತು ಕಾಳಿಪ್ರಸಾದ ಈ ಮೂವರು. ಉಳಿದವರೆಲ್ಲರೂ ಕೂಡ ಆಗಾಗ ಬಂದು ಹೋಗ್ತಿದ್ರು. ಕೆಲವರು ತಮ್ಮ ಕಾಲೇಜಿನ ವಿದ್ಯಾಭ್ಯಾಸವನ್ನು ಪುನರಾರಂಭ ಮಾಡಿದ್ರು. ಮಠವನ್ನು ಸೇರೋದೋ ಬೇಡವೋ ಎಂದು ಅನೇಕರ ಮನಸ್ಸು ಇನ್ನೂ ಒದ್ದಾಡ್ತಿತ್ತು. ಆದರೆ ನರೇಂದ್ರ ತನ್ನ ಸ್ನೇಹಿತರ ಮನೆಗಳಿಗೇ ಹೋಗಿ ತಕ್ಷಣ ಹೊರಟು ಬಂದು ಮಠವನ್ನು ಸೇರ್ಕೊಳ್ಳುವಂತರ ಪ್ರಖರ ವಿಚಾರಧಾರೆಯಿಂದ ಅವರನ್ನು ಸ್ಫೂರ್ತಿಗೊಳಿಸಿದ್ದ. ಅವರೊಂದಿಗೆ ಹಲವಿಧವಾಗಿ ಚರ್ಚಿಸಿ ತ್ಯಾಗ ಜೀವನವೇ ಪರಮಶ್ರೇಷ್ಠವಾದದ್ದು ಎಂದು ಮನಮುಟ್ಟೋ ಥರ ವಿವರಣೆ ಕೊಟ್ಟಿದ್ದ. ಶ್ರೀರಾಮಕೃಷ್ಣರ ಜೀವನ ಮತ್ತೆ ಸಂದೇಶಗಳನ್ನು ಉಜ್ವಲವಾಗಿ ವರ್ಣಿಸಿ ಅವರ ಮನಸ್ಸನ್ನು ಹೃದಯವನ್ನ ಗೆದ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ದ. ಇದೇ ಸಂದರ್ಭದಲ್ಲಿ ಈ ಯುವಕರೆಲ್ಲರ ವೈರಾಗ್ಯ ಮನೋಭಾವವು ಕೂಡ ಸುದೃಢಗೊಂಡು ಒಂದು ನಿಶ್ಚಿತ ನಿಲುವಿಗೆ ಬರುವಂತಹ ಪ್ರಸಂಗ ತಾನಾಗಿಯೇ ಒದಗಿ ಬಂದಿತ್ತು. ಈ ಶಿಷ್ಯರಲ್ಲೊಬ್ಬನಾದಂತಹ ಬಾಬುರಾಮನ ತಾಯಿ ಮಾತಾಂಗಿನಿ ದೇವಿ ಶ್ರೀರಾಮಕೃಷ್ಣರ ಪರಮಭಕ್ತೆಯಾಗಿದ್ರು. ಈ ತರುಣ ಶಿಷ್ಯರ ಬಗ್ಗೆ ಅವಳಿಗೆ ಒಂದು ವಿಶೇಷವಾದಂಥ ಆದರ, ಅಭಿಮಾನ ಇತ್ತು. ಅವಳು ತ್ಯಾಗ ಜೀವನವನ್ನು ಸ್ವೀಕರಿಸಿದಂತಹ ನರೇಂದ್ರ ಹಾಗೂ ಅವರಿಬ್ಬರು ಮೂವರನ್ನ ತನ್ನ ಹಳ್ಳಿ ಮನೆಗೆ ಬಂದು ಆತಿಥ್ಯ ಸ್ವೀಕರಿಸೋ ಥರ ಕೋರ್ಕೊಂಡಿದ್ಲು. ಈ ಸುದ್ದಿ ತಿಳಿದಾಗ ಇನ್ನೂ ಅನೇಕರು ನರೇಂದ್ರನೊಂದಿಗೆ ತಾವೂ ಕೂಡ ಹೋಗೋದಕ್ಕೆ ತುಂಬ ಉತ್ಸಾಹನ ತಳ್ಕೊಂಡಿದ್ರು. ಕಡೆಗೆ ಒಂದಷ್ಟು ದೊಡ್ಡ ಗುಂಪೇ ಆಯಿತು. 1886ರ ಡಿಸೆಂಬರಿನಲ್ಲೊಂದು ದಿನ ನರೇಂದ್ರ, ಬಾಬುರಾಮ, ಶರಶ್ಚಂದ್ರ, ಶಶಿಭೂಷಣ, ತಾರಕನಾಥ, ಕಾಳಿಪ್ರಸಾದ, ನಿರಂಜನ, ಗಂಗಾಧರ, ಶಾರದಾ ಪ್ರಸನ್ನ ಇಷ್ಟು ಜನ ರೈಲು ಮಾರ್ಗವಾಗಿ ಹೊರಟರು. ತಮ್ಮೊಡನೆ ತಾಳ, ತಂಬೂರಿ, ತಬಲ ಮೊದಲಾದ ವಾದ್ಯಗಳನ್ನು ಕೊಂಡೊಯ್ದಿದ್ರು.
ದಾರಿಯುದ್ದಕ್ಕೂ ಭಜನೆಯನ್ನ ಮಾಡ್ತಾ ಭಗವದಾನಂದವನ್ನ ಸವಿತಾ ಪ್ರಯಾಣವನ್ನ ಮುಂದುವರಿಸಿದ್ರು. ಹರಿಪಾಲ್ ನಿಲ್ದಾಣದಲ್ಲಿ ಇಳ್ಕೊಂಡು ಅಲ್ಲಿಂದ ಬಾಬುರಾಮನ ಊರಾದಂತಹ ಆಂಟ್ಪುರಕ್ಕೆ ಗಾಡಿಯಲ್ಲಿ ಸಾಗಿದ್ರು. ಎಲ್ರನ್ನೂ ಕೂಡ ಮಾತಾಂಗಿನಿ ದೇವಿ ತುಂಬ ವಾತ್ಸಲ್ಯದಿಂದ ಬರಮಾಡ್ಕೊಂಡಿದ್ಲು. ಮುಂದೆ ಅಲ್ಲಿ ನಡೆದಂತಹ ಪ್ರಸಂಗ ಏನು ಎಂಬುದನ್ನು ಮುಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.